Welcome back to my channel. So ಇವತ್ತು ಒಂದು ವಿಚಾರ ಮಾತಾಡ್ಬೇಕಂತಿದ್ದೀನಿ. ಒಂದು ವ್ಯಕ್ತಿ ನನಗೆ ಪರಿಚಯ ಆಗಿದ್ದ, ಒಂದು 2.5 ವರ್ಷದಿಂದ ಪರಿಚಯ ಆಗಿದ್ದ. ನನಗೆ ಹೆಂಗಾಗಿತ್ತು ಅಂತಂದರೆ, ನನಗೆ ನಾನು ಚೆನ್ನಾಗಿ ಓದ್ಕೊತಾ ಇದ್ದಿದ್ದು ಹುಡುಗಿ. ನನಗೆ ಅವರು ಬಂದಾಗಿಂದ ಲೈಫಲ್ಲಿ ಫುಲ್ಲು ನಾನು ಓದದೇ ಇರೋ ಥರ ಆಗೋದೆ. ಮತ್ತು ನನ್ನನ್ನು ಫುಲ್ಲು ಆಕರ್ಷಣೆ ಮಾಡ್ತಾರೆ, ಅವ್ರು ಹೆಂಗೆ ಹೇಳಿದ್ರು ಆ ಥರ ಕೇಳೋ ಥರ ನನಗೆ ಇದಾಗ್ಬಿಟ್ಟಿದ್ದೆ ನಾನು. ಆಮೇಲೆ ನನ್ನ ಮೇಲೇನೆ ಹಠ, ನನ್ನನ್ನು ಸಂಪೂರ್ಣವಾಗಿ ತಾಯಿ ಮಗ ಇಬ್ಬರು ಸಾಯಿಸ್ಬಿಡ್ಬೇಕು ಅನ್ನೋದು, ನಾನು ಬದುಕಬಾರ್ದು ಅನ್ನೋದು ಅವ್ರಿಗೆ ತಲೆಯಲ್ಲಿತ್ತು. ನನಗೆ ಗೊತ್ತಾಗ್ಲಿಲ್ಲ. ನಾನು ಏನೋ ಬಿಡು, ಒಳ್ಳೆ ಮನೆ ಒಳ್ಳೆ ಜನ ಪಾಪ ಏನೋ ಬಿಡು ಅಂತ ನಾನು ಸುಮ್ಮನೆ ಇದ್ದೆ. ನನ್ನನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಒಂದು ಹೆಣ್ಣು ಒಂದು ಗಂಡ ಹತ್ರ ನಂಬಿ ಪ್ರತಿಯೊಂದು ವಿಚಾರನೂ ಹೇಳ್ತಾಳೆ ಅಂತಂದ್ರೆ ಅವಳಿಗೆ ಎಷ್ಟು ನೊಂದಿರುತ್ತೆ, ಎಷ್ಟು ನೋವು ತಿಂದಿರೋದಕ್ಕೆ ಒಂದು ವ್ಯಕ್ತಿ ಯಾರೋ ಆ ಥರ ಹೇಳ್ಕೊಳ್ಳಲ್ಲ, ಹೋಗ್ಬಿಟ್ಟು ಇನ್ನೊಬ್ರ ಹತ್ರ ಹೇಳ್ತಾರೆ ಅಂತಂದ್ರೆ ಅದನ್ನ ಗೌಪ್ಯತೆಯನ್ನ ಕಾಪಾಡಬೇಕಾಗಿತ್ತು. ಓಕೆನಾ? ಅವನು ಆ ಥರ ಎಲ್ಲ ನನ್ನನ್ನೇ ನಾನೇ ಬೇಕು ಅನ್ನೋ ಥರ, ಆಮೇಲೆ ಬೇಕಾದಷ್ಟು ಥರ ಇನ್ನೂ ನನ್ನ ಹೆಸರೆಲ್ಲ ತಗೋಬೇಕಾಗುತ್ತೆ. ನನಗಿನ್ನೂ ತೊಂದರೆ ಮಾಡ್ತಾ ಇದ್ರೆ, ನನ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿ ನಾನು ತೀರೋದ್ರೆ, ಆಲ್ರೆಡಿ ನಾನೆಲ್ಲ ಲೈಬ್ರರಿಲೆಲ್ಲ ಬರ್ದಿಟ್ಟಿದ್ದೀನಿ, ಇಂಥ ವ್ಯಕ್ತಿನಿ ಇಂಥವಳಿಂದ ನನ್ಗೇನಾದ್ರು ತೊಂದರೆ ಆದ್ರೆ ಅಂತಾನೂ ಹೇಳಿದ್ದೀನಿ ನಾನು. ಇನ್ನೊಂದು ಬೇವರ್ಸಿ ಮುಂಡೆ, ಕಚಡ ಮುಂಡೆ, ಅವಳಿಗೆ ತೀಟೆ ಇತ್ತು, ಹೋಗಿದ್ದಾಳೆ ಅವನ ಜೊತೆದಲ್ಲಿ ಹೋಗಿದ್ದಾಳೆ, ಎಲ್ಲ ಒಂದ್ ಹತ್ರ ಜೀವನನೂ ಮಾಡ್ತಾ ಇದ್ದಾಳೆ, ಮನೆ ಇದ್ ಮಾಡ್ಕೊಂಡು ಎಲ್ಲ ನಾನು ಎಲ್ಲಾ ತರನೂ ಅವಳಿಗೆ ಇದ್ ಮಾಡ್ಕೊಟ್ಟಿದ್ದೀನಿ, ಅನುಕೂಲ ಎಲ್ಲ ತಿನ್ಕೊಂತಾ ಇದ್ದಾಳೆ. ನಂದೇ ಎಲ್ಲ ತಿಂದ್ಬಿಟ್ಟು ನಾನು ಯೂಟ್ಯೂಬ್ ಚಾನಲ್ ನೋಡೋದು, ಅವಳು ಒಂದ್ ಕಡೆ ಕಂತ್ರಿ ಮುಂಡೆ ಆ ಕೆಲಸ ಮಾಡೋದು, ನಾನು ಹೇಳ್ತೀನೋದಕ್ಕೆ ನನ್ನ ಯೂಟ್ಯೂಬ್ ಚಾನಲ್ ನೋಡೋದು ಕಂತ್ರಿ ಮುಂಡೆ. ಇನ್ನೊಂದ್ ಕಡೆ ಈ ಬೇವರ್ಸಿ ಇದು ಜನ ಹೆಂಗ್ ಮಾಡಿದ್ರಂದ್ರೆ ನನ್ಗೆ ಯಪ್ಪ ಇದೇನ ಜೀವನ, ನನ್ಗೆ ಈ ತರ ಮಾಡ್ಬಿಟ್ರ, ನನ್ನನ್ನ ಈ ತರ ನಂಬಿರೋದಕ್ಕೆ ಹಿಂಗ್ ಕತ್ಕೊಯಿದ್ರಲ್ಲ ನನ್ಗೆ. ನಾನೇನೋ ತಾಂತ್ರಿಕ ಮಾಡ್ತೀನಂತೆ, ಮಾಂತ್ರಿಕ ಮಾಡ್ತೀನಂತೆ, ವೈದಿಕಿ ಅಂತೆ ನಾನು, ನನಗೆ ದೇವ್ರು ಬರ್ದಿರ್ತಾರ ನಾಟಕ ಮಾಡ್ತೀನಂತೆ, ಅದಂತೆ ಇದಂತೆ, ಅದೆಲ್ಲ ಕತೆಗಳು ಕಟ್ಟಿದ್ರು. ನಾನು ಗೊತ್ತೇ ಇಲ್ಲ ನನಗೆ ವಿಚಾರ ಎಲ್ಲ. ನನ್ನ ಹತ್ರ ಹೇಳೋದು ನನ್ನ ಹತ್ರ ಹೇಳೋದು, ಬೇರೆಯವ್ರ ಹತ್ರ ಹೇಳೋದು ಬೇರೆಯವ್ರ ಹತ್ರ ಹೇಳೋದು, ನನ್ನನ್ನು ಸಮಾಜದ ಮುಂದೆ ತಪ್ಪಿತಸ್ಥಲು ಮಾಡೋದು, ನಾನು ಸರಿ ಇಲ್ಲ ಅನ್ನೋ ರೀತಿ ಹೇಳೋದು, ಅವಳು ಹಂಗೆ ಮಾಡ್ತಾಳೆ, ಅವಳು ಹಿಂಗೆ ಮಾಡ್ತಾಳೆ, ಅದು ಮಾಡ್ಬಿಟ್ಲು ಇದು ಮಾಡ್ಬಿಟ್ಲು, ನನ್ನನ್ನು ಹಿಂಗೆ ಮಾಡ್ಬಿಟ್ಲು ಹಂಗೆ ಮಾಡ್ಬಿಟ್ಲು. ಒಂದು ನಿಮಿಷ ಕೇಳಿ, ಹಂಗಿದ್ದಿದ್ರೆ ಬ್ರಿಟಿಷರ ಕಾಲದಿಂದ ತಾಂತ್ರಿಕ ಮಾಂತ್ರಿಕಗಳು ಇದ್ದಾರೆ ಜನ, ಅವತ್ತೇ ಪಾಪ ಅವ್ರಿಗೇನೋ ಮಾಡಿ ಕಳಿಸ್ಬಿಡ್ಬೋದಾಗಿತ್ತು, ಆಯ್ತಾ? ಒಂದು ಕೋಳಿ ಕತ್ಕೊಯ್ಬೇಕಂದ್ರೆ ಒಂದು 50 ಜನ ಬೇಕಾಗುತ್ತಾ? ಇಲ್ವಲ್ಲ, ಒಂದು ಇಬ್ಬರು ಮೂವರು ಸಾಕು, ಓಕೆನಾ? ಅಷ್ಟೆಲ್ಲ ಟಾರ್ಚರ್ ಮಾಡಿದ್ರಲ್ವ ನಮ್ಮ ಇವರು ಯಾರು ಬ್ರಿಟಿಷ್ರು, ಮಾಡಿ ಕಳಿಸ್ಬೋದಾಗಿತ್ತಲ್ಲ. ಇಷ್ಟೊಂದೆಲ್ಲ ಏನು ಇರ್ತಾ ಇದ್ದಿಲ್ವಲ್ಲ ಪಾಪ. ಆಮೇಲೆ ಪಾಕಿಸ್ತಾನದವ್ರಿಗೂ ಏನೇನೋ ಮಾಡ್ಬೋದಾಗಿತ್ತಲ್ಲ. ಈಗಿನ ಜನ್ರೇಷನಲ್ಲಿ ಇವನ್ನೆಲ್ಲ ನಂಬ್ಕೊಂಡು ಕುತ್ಕೊಂಡು ಇನ್ನೊಬ್ರು ಹೆಣ್ಮಕ್ಳನ್ನ ಹಾಳು ಮಾಡ್ಕೊಂಡು, ಇನ್ನೊಬ್ರದ್ದು ನೀನೊಬ್ಬನ ಸಾಚ, ನೀನೊಬ್ಳು ಇದು ಪ್ರತಿವರ್ತಿ ಅಂತ ಎಲ್ಲ ತೋರಿಸ್ಕೊಂಡು, ಇನ್ನೊಬ್ರು ಹೆಣ್ಮಕ್ಳನ್ನ ತಗೊಂಡೋಗಿ ಬ್ಲೈಂಡ್ ಮಾಡ್ಬಿಟ್ಟು ಅದ್ ನೆಲದಲ್ಲಿ ಹಾಕಿ ತುಳಿದು, ಇವೆಲ್ಲ ನಿಮಗೆ ಏನಕ್ಕೆ ಬೇಕಾಗೈತೆ ಹೇಳು? ನಿಮ್ ಥೂ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ನಾನು ನಿನ್ನ ಹೆಸರು ತಗೋಬೇಕಾಯ್ತೈತೆ, ನೀಸಲ್ಲಿ ಕುಳಿಸ್ಬೇಕಾತೈತೆ. ನಾನು ಅದು ಬೇರೆ, ನಾನು SC ಅಂತ ನಿಂದೆ ಮಾಡಿರೋದು, ನನ್ನ ಕ್ಯಾಸ್ಟ್ ಬಗ್ಗೆ ಮಾತಾಡಿರೋದು, ಮತ್ತೆ ಅವಳೇ ಅವಳ ಬೇವರ್ಸಿ ಮುಂಡೆ, ಕಂತ್ರಿ ಮುಂಡೆ, ನಂದೇ ತಿನ್ಕೊಂಡು ಬಿದ್ದವಳಾಗೀಗ ನನ್ನ ಬಗ್ಗೆ ಮಾತಾಡೋದು ಅಲ್ಲಿ ಇಲ್ಲಿ ಹೋಗ್ಬಿಟ್ಟು. ತಿಂತಿರೋದು ನಂದು, ಅವಳು ಅದು ತಿನ್ಕೊಂಡು ಸಾಯಿ ಅಂತ ಬಿಟ್ಟಿದ್ದೀನಿ ನಾನು. ಆ ಬೇವರ್ಸಿ ಮುಂಡೆ ಒಂದ್ ಕಡೆ, ಈ ಅಲ್ಕ ಜನಗಳು ಒಂದ್ ಕಡೆ, ಈ ಮೂರು ಜನನು ಒಂದ್ ಕೊಟ್ರು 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 ಕೆಲಸ ನನಗಂತೂ ಯಪ್ಪಾ ಜೀವನನೇ ಬೇಡ ಅನ್ಸ್ಬಿಡ್ತು. 25 ವರ್ಷಕ್ಕೆ 50 ವರ್ಷದವ್ರು ಅರ್ಧ ಆಯುಸ್ ಇಲ್ಲೇ ಮುಗ್ಸಾಕಿದ್ರು ನನಗೆ. ಆಮೇಲೆ ಇನ್ನೊಂದೇನು ಅವ್ರ ತಲೆಯಲ್ಲಿ ಇದ್ದಿದ್ದು, ಸಂಪೂರ್ಣವಾಗಿ ಇವಳು ಮುಗಿಸ್ಬೇಕು, ಇವಳು ಭೂಮಿ ಮೇಲೆ ಇರಬಾರ್ದು, ಇವಳು ಸಾಯಿಸ್ಬೇಕು ಅನ್ನೋದು. ಇವರು ನನ್ನ ಮಕ್ಳಿಗೆಲ್ಲ ಬದುಕು ಕಟ್ಕೊಡ್ತಾರಲ್ಲ ಪಾಪ, ಇವ್ರ ತೆವಳಿಗೆ ಇನ್ನೊಂದು ಪ್ರಾಣ ಕಳೆದ್ಬಿಟ್ಟು ಇವ್ರೇನು ಉದ್ಧಾರ ಆಗ್ತಾರೆ, ಇವ್ರೇನ್ ಇದ್ ಮಾಡ್ತಾರೆ, ಇವ್ರೇನ್ ಬದುಕ್ತಾರೆ? ನಾನು ಓದಿದ್ದಂಗೆ ಮಾಡಿದ್ರು, ನನ್ನ ಜೀವನ ಕಟ್ಕೊಂಡಿದ್ದಂಗೆ ಮಾಡಿದ್ರು, ಮುಂದೆ ಏನೋ ಬೆಳೆದ್ಬಿಟ್ರೆ ನಾನು ಇವ್ರಿಗೆ ಇಕ್ತಾ ಇದ್ನಂತೆ ಸರಿಯಾಗಿ ಮಾಡಿ, ಇವನ್ ಕೆಳಗಡೆಗೆ ಹಾಕೊಂತ ಇದ್ನಂತೆ. ನಾನೇನಾದ್ರು ಬೆಳೆದ್ಬಿಟ್ರೆ ಇವನ್ ಕೆಳಗಡೆಗೆ ಹಾಕೊಂತ ಇದ್ನಂತೆ. ಇವರೇ ನನ್ನ ಜಾತಿನ, ನನ್ನ ಕುಲನ, ಇಲ್ಲ ನಮ್ಮ ರಕ್ತದಲ್ಲಿ ಏನಾದ್ರು ಬಂದಿದಾರ ಇವರು? ಇವ್ರನ್ನ ನಾನೆಲ್ಲ ಇದ್ ನೋಡ್ಕೊಂಡು ಇವ್ರನ್ನ ತಗೊಂಬಂದ್ ಕೆಳಗಡೆಗೆ ಹಾಕೊಳಕ್ಕೆ ನಾನು ನನ್ನ ಸಂಬಂಧನೇ ಏನ್, ಇವ್ರಿಗೂ ನನಗೂ ಸಂಬಂಧ? ಇಷ್ಟೊಂದೆಲ್ಲ ಕತೆ ಕಟ್ಟಿದ್ದಾರೆ ನನ್ನ ಮೇಲೆ. ನಾನು ಯಾಕೆ ಬಾಯಿ ಮುಚ್ಕೊಂಡು ಇಷ್ಟು ದಿನದಿಂದ ಕುತ್ಕೊಂಡಿದ್ದೀನಿ? ಕಾನೂನು ರೀತಿ ತಪ್ಪು ರೀ ಅಂತ ಹೇಳ್ತೀನೋ ಕೆಲಸಗಳೆಲ್ಲ ಮಾಡಿ ಒಂದು ಹೆಣ್ಣನ್ನ ನಿಂದನೆ ಮಾಡಿ ನೀವೇನ್ ಉದ್ಧಾರ ಆಗ್ತೀರಾ? ನೀವೇನ್ ಬದುಕ್ತೀರಾ? ಏನಕ್ಕೆ ಬದುಕಿದಿರ? ಎಲ್ಲ ಏನಾನ ಮಾಡ್ಕೊಂಡು ಸಾಯಿರಿ ನೀವೆಲ್ಲ. ಒಂದ್ ಹೆಣ್ಣನ್ನ ಇಷ್ಟು 25 ವರ್ಷಕ್ಕೆ ನರಕ ತೋರಿಸಿ ಕುಳಿಸಿ, ಅಯ್ಯೋ ನಮ್ಗೇನೋ ಆಗ್ಬಿಟ್ಟಿದೆ, ನಮ್ಗೆ ಯಾರೋ ಏನೋ ಮಾಡ್ಬಿಟ್ಟಿದ್ದಾರೆ, ನಮ್ಗೇನೋ ಆಗ್ಬಿಟ್ಟಿದೆ, ಇನ್ನೊಬ್ರು ಮಾಡ್ಬಿಟ್ಟಿದ್ದಾರೆ, ಇದೇ ಐತೆ ನಿಮ್ ಜೀವನ. ಈ ಕಾಲದಲ್ಲೂ ಅವು ಬಂದಿದೆ, ಈ ಕಾಲದಲ್ಲೂ ಅವೆಲ್ಲ ಇದೆಯಾ? ನಮ್ಗೆ ಅವೆಲ್ಲ ಬರಲ್ಲಪ್ಪ ಭಗವಂತ, ಅವೆಲ್ಲ ಬರಲ್ಲ. ಸರಿ, ನಾನು ಇವತ್ತು ಇದೀನಂದ್ರೆ ನನ್ನೊಂದು ಒಳಗಡೆ ಇರೋ ಪ್ರಾಮಾಣಿಕತೆಯಿಂದ ನಾನು ಮಾಡಿರೋ ತಪ್ಪನ್ನ ನಾನು ತಿದ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ನಿಮ್ಮಂತ ಹೇಳ್ತಿರೋ ಕೆಲಸ ನಾನು ಯಾವತ್ತೂ ಮಾಡಲಿಲ್ಲ, ಮಾಡಿಲ್ಲ, ಮಾಡೋದು ಇಲ್ಲ ನಾನು. ಸರಿನಾ? ಒಂದು ಹೆಣ್ಣು ಬಗ್ಗೆ ಮಾತಾಡ್ತಿದ್ದೀರಂದ್ರೆ ತಿಳ್ಕೊಂಡು ಮಾತಾಡಿ. ಎಲ್ಲ ಬಿಟ್ಟು ಹೆಸರುಗಳು ಸಮೇತ ನಾನು ತಗೊಂಡೋಗಿ ನ್ಯೂಸಲ್ಲಿ ಕುತ್ಕೊಂಡು ನಾನು ಏನಾತೈತೆ ನನ್ನ ಜೀವನ ಆಗ್ಲಿ ಬಿಡು ಅನ್ನೋ ಮಟ್ಟಕ್ಕೆ ನಾನು ಬರ್ಬೇಕಾಗುತ್ತೆ.
ಅಷ್ಟೇ ನಾನು ಮಾಡೋದು, ಇನ್ನೇನು ನಾನು ಮಾಡಲ್ಲ. ಈ ಜೀವದಲ್ಲೆಲ್ಲ ನೊಂದು ಬೆಂದೋಗ್ಬಿಟ್ಟಿದ್ದೀನಿ ನಾನು ಇವಾಗಲೇ ನೊಂದು. ನನ್ನನ್ನು ಕರೆಕ್ಟಾಗಿ ನೀವು 25 ವರ್ಷದ ಹುಡುಗಿನ 55, 50 ವರ್ಷದ ಆಯಿಸ್ತಿರೋ ಥರ ಮಾಡಾಕಿದ್ದೀರ. ಯೋಚನೆ ಮಾಡಿ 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 ಕಮ್ಮಿ ನೋವು ತಿಂದಿದ್ದೀನ ನಾನು, ಕಮ್ಮಿ ಇದು ಮಾಡಿದ್ದೀನ ನಾನು. ನಿಮ್ಮ ಯೋಗ್ಯತೆಗಳು ಬೆಂಕಿ ಹಾಕ, ಕರೆಕ್ಟಾಗಿ ಬದುಕು ಸಾಯಿರಿ, ಬದುಕಿ ತೋರ್ಸ್ರಿ. ಇನ್ನೊಂದು ನನಗೆ ಅದು ಮಾಡಿದ್ರು ಇದು ಮಾಡಿ ನಾನು ಇನ್ನೂ ವರಸ್ಟಾಗಿ ಮಾತಾಡ್ತಾ ಇದ್ದೆ. ನಾನು ಮಾತಾಡಲ್ಲ, ನಾನು ತುಂಬ ಸೂಕ್ಷ್ಮ ಇದ್ದೀನಿ ಹುಡುಗಿನ. ನನ್ನನ್ನು ಟಾರ್ಗೆಟ್ ಮಾಡಿ ನನ್ನ ಹತ್ರ ಹಿಂಗೆಲ್ಲ ಮಾಡಿದ್ದೀರಂದ್ರೆ ನೀವು ಇನ್ನೆಂಥ ಜನಗಳಿರ್ಬೋದು ನೀವು ಹೇಳಿ, ಯೋಚನೆ ಮಾಡಿ ನೀವು. ನಿಮ್ಮ ಮನೇಲೂ ಹೆಣ್ಮಕ್ಳಿದ್ದಾರೆ. ಅವತ್ತಿದ್ದಿದ್ರೆ ನಿಮ್ಮ ಮನೆ ಹೆಣ್ಮಕ್ಳಿಗೆ ಬೇರೆಯವರು ಹಂಗೆ ಮಾಡಿದಿದ್ರೆ, ಸಾಯಿಸೋ ಪ್ಲಾನ್ ಹಾಕಿದಿದ್ರೆ, ನಾನೇನು ಲೈಬ್ರರಿಯಲ್ಲಿ ಬರ್ದಿಟ್ಟಿದ್ದೀನಿ ಗ್ಯಾರಂಟಿ. ಲೈಬ್ರರಿಯಲ್ಲಂತೂ ಪ್ರತಿಯೊಂದನ್ನು ನಾನು ಇಂಚಿಂಚು ಒಂದು ಅಕ್ಷರ ಅಕ್ಷರನೂ ಬರಿತಾ ಇದ್ದೀನಿ ನಾನು. ನನ್ನ ತೊಂದರೆ ಮಾಡಿದವ್ರನ್ನ ನಾನು ಬಿಡೋದಿಲ್ಲ. ನನ್ನ ಎಜುಕೇಷನ್ ಹಾಳಾಯಿತು, ನಾನು ಎಲ್ಲ ನಾನು ಕಟ್ಕೊಂಡಿರೋ ಬದುಕು ಹಾಳಾಯಿತು, ನಾನು ಮುಂದೆ ಬರಕ್ಕೆ ಬಿಡ್ತಾ ಇಲ್ಲ. ನಾನು ಮುಂದೆ ಬರಬಾರ್ದು. ನಾನು ಬಂದರೆ ಇವ್ರಿಗೆಲ್ಲೋ ಏನೋ ಮಾಡ್ತೀನಂತೆ. ನಾನು ಮುಂದೆ ಬಂದ್ಬಿಟ್ರೆ ಒಂದು ಹೆಣ್ಣಿಗೆ ಭಯ ಪಟ್ಕೊಂಡು ಇಲ್ಲದೆ ಇರೋದು ನೀವು ಮಾಡ್ದಿರೋದು ತಾಂತ್ರಿಕ ಮಾಂತ್ರಿಕ ನನಗೆ ಬಂದಿಲ್ಲ ಅವೆಲ್ಲ, ನಾವು ಕಲ್ತು ಇಲ್ಲ ಆ ಥರ ಎಲ್ಲ, ಸರಿನಾ? ಇಲ್ಲಿ ಏನು ನಿಂದೇನು ಇಲ್ಲಿ ಶಾಶ್ವತ ಅಲ್ಲ ಪ್ರಪಂಚ, ಇಲ್ಲಿ ಏನು ಶಾಶ್ವತ ಅಲ್ಲ, ಇಲ್ಲಿ ನೀವೇನು ಮನೆ ಕಟ್ಟಲ್ಲ, ಸರಿನಾ? ಅಲ್ಲಿ ಲೆಕ್ಕ ಕೊಡ್ಬೇಕಲ್ಲ ನೀವು. ಇಲ್ಲಿ ಏನು ನಿಮ್ದೇನು ಯಾರು ಬರಲ್ಲ, ನಾವು ಸತ್ರೆ ಅಲ್ಲಿ ಒಬ್ಬರೇ ಹೋಗ್ಬೇಕು, ಅಲ್ಲಿ ಲೆಕ್ಕ ಕೊಡ್ತೀರಾ ಯಾರೇನ್ ಮಾಡಿದಾರೆ ಏನು ಅಂತ. ಇಲ್ಲಿ ನೀನು ಶಾಶ್ವತವಾಗಿ ನಿನ್ನ ಒಂದು ಕ್ಷಣಿಕದ ಜೀವನಕ್ಕೋಸ್ಕರ ಇನ್ನೊಂದು ಹೆಣ್ಣನ್ನ ತಗೊಂಬಂದ್ಬಿಟ್ಟು ಸಾಯಿಸೋ ರೀತಿ ಮಾಡಿ ಅವಳ ಪ್ರಾಣನೇ ನೀವು ತೆಗಿಯೋ ಥರ ಮಾಡಿ ಪ್ಲ್ಯಾನ್ ಮಾಡಿ ಕುಳ್ಸಿದ್ರಲ್ಲ, ನಿಮಗೆಲ್ಲ ಏನು ಹೇಳಬೇಕು ಹೇಳಿ? ನಾ ಏನು ಹೇಳಬೇಕು? ಅಷ್ಟು ಇದರಲ್ಲಿದ್ದೆ ನಾನು, ನೋಡೋಕ್ಕೆ ಕಾಣೋ ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ದೆ, ಒಂಥರ ಆಗೋ ಥರ ಮಾಡಿದ್ವಿ. ಇವಾಗಂತೂ ನನಗೆ ತುಂಬ ಹೆಲ್ತು ಇಶ್ಯೂ ಆಗಿದೆ, ನನಗೆ ಮಾತಾಡೋಕ್ಕೂ ಆಗ್ತಿಲ್ಲ, ಹಿಂಗೆಲ್ಲ ಆಗಿದೆ ಅಂತ. ಡೆಫಿನೆಟ್ಲಿ ನೀವು ಯೂಟ್ಯೂಬ್ ಚಾನಲ್ ಅಂತೂ ನೋಡ್ತೀರಿ, ಯಾಕಂದರೆ ನಾನು ಎಲ್ಲಿ ತಿನ್ಬೇಕಲ್ಲ, ನಾನು ಏನು ಮಾಡ್ತಾ ಇದ್ದೀನಿ ಎಲ್ಲ ಪಾಪ ನಾನು ವೀಕ್ನೆಸ್ ಕಂಡು ಹಿಡ್ಕೋಬೇಕು, ನಾನು ಏನು ಮಾಡ್ತಾ ಇದ್ದೀನಿ, ಮುಂದೆ ಇವ್ರಿಗೆ ಏನು ಬೆಂಕಿ ಇಡೋಣ ಅಂತೆಲ್ಲ ನೋಡಬೇಕಲ್ಲ ನೀವು. ನಾನು ಎಲ್ಲಿ ತಿಂದಿಲ್ಲ ಅಂದರೆ ನಿಮಗಂತೂ ನಿದ್ದೆ ಬರಲ್ಲ, ನಿಮಗೆ ನಿದ್ದೆ ಬರ್ಬೇಕಲ್ವ ನಿನಗೆ, ನಿದ್ದೆ ಎಲ್ಲಿ ಬರುತ್ತೆ? ನಾನು ಏನು ಮಾಡ್ತೀನಿ, ನಾನು ಎಲ್ಲಿ ಹೋಗ್ತೀನಿ, ನಾನು ಎಲ್ಲಿ ಏನು ಮಾಡ್ತೀನಿ, ಈ ಜನಗಳ ಹತ್ರ ತಿಳ್ಕೊಳಕ್ಕಾಗಲ್ಲ. ಇನ್ನು ಪಾಪ ಯಾಕಂತಂದ್ರೆ ತಿಳ್ಕೊಳಕ್ಕೆ ಅವಶ್ಯಕತೆ ಇಲ್ಲಲ್ಲ.
ಇವಾಗ ಕುಂಬಳಕಾಯಿ ಕಳ್ಳರು ಅಂದ್ರೆ ಹೆಗಲು ಮುಟ್ಕೊಂಡು ನೋಡೋದು, ನಮ್ಮನ್ನೇ ಅಂತವ್ರೆ, ನಮ್ಮನ್ನೇ ಮಾಡ್ತವ್ರೆ ಅಂತ. ಇವೆಲ್ಲ ನೋಡಿ, ಇವಾಗ ಎಲ್ಲ ನಮ್ಮ ಇದೆಲ್ಲ ನೋಡ್ತಾರೆ, ಇದನ್ನ ಎಲ್ಲ ಜನಗಳು ನೋಡ್ತಾರೆ, ಸರಿನಾ? ಸಬ್ಸ್ಕ್ರೈಬರ್ಸು ನೋಡ್ತಾರೆ. ಎಲ್ಲರಿಗೂ ಲೈವಲ್ಲಿ ಬಂದು ನಾನು ಹೇಳ್ತಾ ಇದ್ದೀನಿ, ನನಗೆ ಏನಾನ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ, ನನ್ನ ಮಕ್ಳಿಗೆ ಏನಾದರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ, ನನ್ನ ಸಾವಿಗೆ ಇಂತಿಂತ ಇಬ್ಬರು ಹೆಣ್ಣನ್ನ ಒಂದು ಗಂಡಸನ್ನ ಸೇರಿಸಿ ನಾನು ಬರೆದಿಟ್ಟಿದ್ದೀನಿ, ಸರಿನಾ? ಇವಳಂತೂ ಬಿತ್ರಿ ಮುಂಡೆ ಸುಮಾರು ಒಂದು 6-7 ವರ್ಷದಿಂದ ಇವಳದು ಕೆಲಸಗಳು ಎಲ್ಲ ನಂಗೆ ಗೊತ್ತೇ ಆಗ್ಲಿಲ್ಲ. ನಾನು ಹುಚ್ಚೆ ಕುಡಿಯೋಕ್ಕೆ, ನನ್ನ ಏಲ್ ತಿನ್ನೋದಕ್ಕೆ, ನನ್ನ ಮಕ್ಳೇಲು ನನ್ನ ಏಲ್ ತಿನ್ನೋದಕ್ಕೆ, ನನ್ನ ಎಲೆ ತಿಂದು ಉದ್ಧಾರ ಆಗ್ತಾ ಇದ್ದಾಳೆ ಅವಳು, ಆ ಬೇವರ್ಸಿ ಮುಂಡೆ. ನನ್ನನ್ನು ನೋಡೋದಂತ ಯೂಟ್ಯೂಬ್ ಚಾನಲಲ್ಲಿ ನಾನು ಹೆಂಗಿದ್ದೀನಿ ಏನು ಅಂತ, ಏನೋ ನಾನು ಏಲ್ ತಿನ್ನೋದಕ್ಕೆ ನೋಡೋದು ಅವಳು, ಕಂತ್ರಿ ಮುಂಡೆ. ಹಂಗಾಗಿ ನಾನು ಇನ್ನೂ ವರ್ಸ್ಟಾಗಿ ಮಾತಾಡಬೇಕಾಗುತ್ತೆ. ಇಷ್ಟು ದಿನ ಮಾತಾಡೋದು ತಪ್ಪು ಅಂತ ಅನ್ಕೊಂಡು ಮಾತಾಡದೇ ಇರೋದು ತಪ್ಪು ಅನ್ಕೊಂಡೇ ಇದ್ದೆ ನಾನು. ನೋಡೋಣ, ಬದಲಾಗ್ತಾರೆ ಜನ, ಬದಲಾಗ್ತಾರೆ. ನಾನು ಕ್ಷಮಿಸಿದ್ದೀನಿ, ಇಷ್ಟೆಲ್ಲ ಮಾಡಿದ್ರೇನು ನಾನು ಕ್ಷಮಿಸಿದ್ದೀನಿ ಅವರು ನನ್ನ ಆತ್ಮ ತುಂಬ ಅಮೂಲ್ಯವಾದದ್ದು. ನಾನು ಎಲ್ಲರ ಹತ್ರ ಸ್ಪಷ್ಟನೆ ಕೊಡೋಂಗಿಲ್ಲ ನಾನು, ಸರಿನಾ? ಯಾವುದೇ ಲೋಫರ್ ನನ್ನ ಮಗನಿಗೆ, ಲೋಫರ್ ಮುಂಡೆಗಳಿಗೆ ನಾನು ಸ್ಪಷ್ಟನೆ ಕೊಡೋಂಗಿಲ್ಲ. ನಾನು ಹಿಂಗೆ, ನಾನು ಒಳ್ಳೆಯವಳು ನೋಡ್ರಿ, ನಾನು ಒಳ್ಳೆಯವಳು ನೋಡ್ರಿ ಅಂತ ನಾನು ಕೊಡೋಂಗಿಲ್ಲ. ನೀವು ಅಂತ ಹೇಳ್ತಿನ ಕೆಲಸ ಮಾಡಿರೋದು. ನಾನು ಒಳ್ಳೆಯವನು, ನಾನು ಒಳ್ಳೆಯವಳು, ನಾನು ಅಯ್ಯೋ ಪಾಪ ಭಗವಂತ, ಯಾರು ಒಳ್ಳೆಯವ್ರು ಯಾರು ಕೆಟ್ಟವ್ರು ಅಂತ ಯಾರಿಗೂ ಗೊತ್ತೇ ಇಲ್ವಾ ನೋಡು ಪಾಪ. ಒಂದು ಮನೇನ ಹಾಳು ಮಾಡಿ, ಒಬ್ಬಳನ್ನ ಒಂದು ಏನೋ ಮಾಡದೇ ಇರೋ ಥರ ಕುಳ್ಸಿ, ಎಷ್ಟೆಷ್ಟೆಲ್ಲ ರಂಪ್ರಾಮಾಯಣ ಮಾಡಿ, ನನಗೆ ಇವತ್ತು ಎಲ್ಲಿ ನನಗೆ ಬದುಕಿಲ್ಲ. ಅಷ್ಟೆ, ಕಾನೂನು ರೀತಿ ಹೋಗ್ಬೇಕಾಗುತ್ತೆ. SC ಸಂಘಟನೆಗಳಿಗೆ, ಮಹಿಳಾ ಕೂಗುಗಳಿಗೆ, ಮಹಿಳಾ ಸಂಘಟನೆಗಳಿಗೆ, ನ್ಯೂಸ್ ಪೇಪರ್ಗಳಿಗೆ, ನ್ಯೂಸುಗಳಿಗೆ ಎಲ್ಲ ಥರ ಬರಬೇಕಾಗುತ್ತೆ. ನಾನು ಸಿದ್ಧಳಾಗಿದ್ದೀನಿ ಎಲ್ಲ ಥರದಕ್ಕೂ. ನನಗೆ ತೊಂದರೆ ಆಗಿದೆ, ನನ್ನನ್ನು ಎಲ್ಲ ರೀತಿನೂ ಒಂದು ಎಂಕ್ವೈರಿ ಮಾಡಬೇಕಾಗುತ್ತೆ. ಈ ಥರ ಮಾಡ್ತಾ ಇದ್ದರೆ ನಾನೆಲ್ಲ ಮಾತಾಡಬೇಕಾಗುತ್ತೆ. ಇದೇ ಲಾಸ್ಟ್ ಆ್ಯಂಡ್ ಫೈನಲ್ ವಾರ್ನಿಂಗ್. ಇದೊಂದು ಸರಿ ನನಗೆ ಇನ್ನೊಂದು ಸರಿ ಏನಾದರೂ ನನ್ನ ಬಗ್ಗೆ ಎಲ್ಲಾದರೂ ಎತ್ತೋದು ಅದೆಲ್ಲ ಮಾಡಿದ್ರೆ ಇದು ಚೆನ್ನಾಗಿ ಕಾಣಲ್ಲ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.